ಕುರ್ಚಿ ಕುರ್ಚಿ ಮೇಲೆ ಕುತ್ಕೋಬೇಕು ಧನ್ಯವಾದಗಳು ಸೋಮನಾಥ್ ಪಾಟೀಲ್ ಅವರಿಗೆ ಈಗ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೋರಾಟವನ್ನು ಕುರಿತು ಮಾತಾಡಬೇಕಾಗ ವಿನಂತಿಯನ್ನು ಮಾಡ್ತೇನೆ ಮಾನ್ಯ ಬಂಧುಗಳೇ ವೇದಿಕೆಯಲ್ಲಿ ಇರ್ತಕ್ಕಂಥ ನನ್ನ ಪಕ್ಷದ ಎಲ್ಲ ಮುಖಂಡ್ರೆ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದಿರೇ ಅಕ್ಕ ತಂಗಿಯರೇ ಪತ್ರಿಕಾ ಮಾಧ್ಯಮದ ಮಿತ್ರರೇ ಇಡೀ ರಾಜ್ಯದಲ್ಲಿ ಜನಾಕ್ರೋಶ ಪ್ರಾರಂಭ ಆಗಿದೆ ಅದನ್ನು ಗುರುತಿಸಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮೈಸೂರಿನಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಜನಾಕ್ರೋಶ ಯಾತ್ರೆ ಬಿಸಿಲೇರಿದಂತೆ ಮತ್ತಷ್ಟು ಆಕ್ರೋಶ ಆಗ್ತಿತ್ತು ಇದು ಎರಡನೇ ಸುತ್ತು ಎರಡನೇ ಸುತ್ತು ಬೀದರ್ಗೆ ಬಂದ ತಕ್ಷಣ ಸ್ವಲ್ಪ ಎಲ್ಲವೂ ಕೂಡ ತಣ್ಣಗಾಗಿದೆ ಬಹಳ ಸಂತೋಷ ಒಳ್ಳೆ ವಾತಾವರಣ ಇದೆ ಮಾನ್ಯ ಬಂಧುಗಳೇ ಬೀದರ್ ಜಿಲ್ಲೆ ಅಂದ್ರೆ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನ ಗೌರವಿಸುವಂತ ನಾಡು ಇಲ್ಲಿ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತ ಬಂಧುಗಳು ಕೂಡ ಇದ್ದಾರೆ ನಾನು ಬೇರೆಲ್ಲ ವಿಚಾರ ಮಾತಾಡಲಿಕ್ಕೆ ಹೋಗೋದಿಲ್ಲ ಪಾರ್ಲಿಮೆಂಟ್ನಲ್ಲೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಗಾಗ ಮಾತಾಡ್ತಾರೆ ಈ ದೇಶದಲ್ಲಿ ದಲಿತರ ಉದ್ಧಾರ ಆಗಲಿಲ್ಲ ಬಹಳ ಬಡವರಾಗಿದ್ದಾರೆ ಅಸ್ಪೃಶ್ಯತೆ ಹೋಗಲಿಲ್ಲ ಅಲ್ಲಿ ಭಾಷಣ ಮಾಡ್ತಾರೆ ಮಾನ್ಯ ಖರ್ಗೆಜಿಯವರೇ ನಾನು ನಿಮ್ಮನ್ನು ಕೇಳ್ತೇನೆ ಅರವತ್ತೈದು ಎಪ್ಪತ್ತು ವರ್ಷಗಳ ಕಾಲ ಈ ದೇಶ ಆಳಿದ್ದು ಕಾಂಗ್ರೆಸ್ ಅಲ್ವಾ ನೀವು ಕೂಡ ಐವತ್ತೈದು ವರ್ಷಗಳಿಂದ ಅಧಿಕಾರಕ್ಕೆ ಗೂಟ ಒಡ್ಕೊಂಡು ಅಂಟ್ಕಂಡೇ ಕುಳಿತಿದ್ದೀರಲ್ಲ ನೀವು ಈ ದಲಿತರಿಗೆ ಮಾಡಿದ್ದೇನು ಅಸ್ಪೃಶ್ಯತೆ ನಿವಾರಣೆ ಮಾಡಿದ್ರ ಅವರ ಬಡತನ ಹೋಗ್ಲಾಡ್ಸಿದ್ರ ಅವ್ರಿಗೆ ಆಸ್ತಿ ಮಾಡಿ ಕೊಟ್ರ ದಲಿತರ ಹೆಸರಿನಲ್ಲಿ ಅವರು ಮಾಡಿದ ಆಸ್ತಿ ಮಾನ್ಯ ಅವರು ಕೇಳಿದರು ಖರ್ಗೆ ಅವರೇ ಜನ ಹೇಳ್ತಾರೆ ನೀವು ಲಕ್ಷಾಂತರ ಕೋಟಿ ದಲಿತರ ಹೆಸರಿನಲ್ಲಿ ಮಾಡಿದ್ದೀನಿ ಅಂತಿರಲ್ಲ ದಲಿತರಿಗೆ ನೀವು ಯಾಕೆ ಅದನ್ನು ಕೊಡ್ತಾ ಇಲ್ಲ ಅಂತ ಕೇಳಿದ ತಕ್ಷಣ ತಲೆ ಬಗ್ಗಿಸಿ ಕುಳಿತರಂತೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೀಗೆ ಹೇಳಿ ದಲಿತರ ಉದ್ಧಾರ ಆಗಲಿಲ್ಲ ಅಂತಂದರೆ ಬೇರೆ ಯಾರು ಕಾರಣ ಆಗ್ತಾರೆ ದಲಿತರ ಉದ್ಧಾರ ಆಗದೇ ಇರೋದಕ್ಕೆ ದಲಿತರೇ ಕಾರಣ ಇವತ್ತು ನೋಡಿ ನೀವು ರಾಜ್ಯಸಭಾ ಖರ್ಗೆವರೆಗೇ ಬೇಕು ಎಂ ಪಿ ಆಗಬೇಕು ಅವ್ರ ಮನೆಯವರೇ ಆಗಬೇಕು ಮಂತ್ರಿ ಆಗಬೇಕು ಅವ್ರ ಮಗನೇ ಆಗಬೇಕು ಈ ಕಲ್ಯಾಣ ಕರ್ನಾಟಕದಲ್ಲಿ ಎಂಟು ಸ್ಥಾನಗಳಿದೆ ರಿಸರ್ವ್ ಕ್ಷೇತ್ರಗಳು ಯಾರನ್ನಾದರೂ ಬೇರೆವರೆಗೆ ಸೀಟ್ ಕೊಡಿಸಿದ್ದೀರಾ ಸ್ವಾಮಿ ಇದುವರೆಗೆ ಯಾರಿಗೋ ಗೆಲ್ಲಲಾರ್ದವ್ರಿಗೆ ಸೀಟ್ ಕೊಡಿಸೋದು ಅವ್ರನ್ನ ಸೋಲ್ಸೋದು ನಿಮ್ಮ ಮಗನನ್ನೇ ಮಂತ್ರಿ ಮಾಡ್ಕೊಳ್ಳೋದು ಉದ್ಧಾರ ಆಗ್ತಾರ ದಲಿತರು ದಲಿತರು ಉದ್ಧಾರ ಆಗಬೇಕಂತಂದ್ರೆ ನೀವು ಮೊದಲು ರಾಜೀನಾಮೆ ಕೊಡಿ ಅಲ್ಲ ನಿಮ್ಮ ಕುಟುಂಬ ಅನುಭವಿಸ್ತಿದ್ಯಲ್ಲ ರಾಜೀನಾಮೆ ಕೊಡಿ ಆ ದಲಿತ ಬಂಧುಗಳು ಆವಾಗ ಉದ್ಧಾರ ಆಗ್ತಾರೆ ಅದನ್ನು ಬಿಟ್ಟು ನೀವು ದಲಿತರು ಉದ್ಧಾರ ಆಗ್ಲಿಲ್ಲ ಅಂತ ಮೊಸಳೆ ಕಣ್ಣೀರು ಆಗ್ತೀರಾ ನಿಮ್ಮ ಖನಿಜ ತುಂಬಿಕೊಳ್ಳೋದಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟು ನಮಗೆ ಮೀಸಲಾತಿಯನ್ನು ಕೊಟ್ಟಿರೋದು ನಿಮ್ಮ ಅಧಿಕಾರಕ್ಕೆ ಬನ್ನಿ ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ಬಡ ಜನರನ್ನು ನೋಡ್ರಿ ಅವ್ರಿಗೆ ಸವಲತ್ತುಗಳನ್ನು ಮುಟ್ಟಿಸಿರಿ ಇಲ್ಲ ಸವಲತ್ತು ಯಾರಿಗೂ ಬೇಡ ನನ್ನ ಕುಟುಂಬಕ್ಕೆ ಕೊಡಿ ಅದು ಬಂತ ನನಗೆ ಕೊಡಿ ಇದು ಬಂತ ನನಗೆ ಕೊಡಿ ಆದ್ರೆ ದಲಿತರ ಉದ್ಧಾರ ಯಾವಾಗ ಬಾಬಾ ಸಾಹೇಬರು ಅಲ್ಲಿ ನಿಂತಿದ್ದಾರೆ ನೋಡ್ರಿ ನಾನು ಹೇಳ್ತೇನೆ ಆ ಬಾಬಾ ಸಾಹೇಬರು ಮುಂದೆ ಶಪಥ ಮಾಡಿ ಹೇಳ್ತೇನೆ ಇವತ್ತು ಈ ಕಾಂಗ್ರೆಸ್ ಎಷ್ಟು ಡೇಂಜರು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ದಲಿತ ಮಂತ್ರಿಗಳು ಶಾಸಕರು ಇನ್ನೂ ಡೇಂಜರ್ ಅವರಿಂದ ದಲಿತರು ಯಾವತ್ತೂ ಉದ್ಧಾರ ಆಗೋದಿಲ್ಲ ಅರ್ಥ ಮಾಡ್ಕೊಳ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತೇನಾದ್ರೂ ಈ ದೇಶದಲ್ಲಿ ಗೌರವ ಕೊಟ್ಟಿದ್ರೆ ಅದು ಮಾನ್ಯ ಅವರು ಕೊಟ್ಟಿರ್ತಕ್ಕಂಥದ್ದು ಅವರ ಪಂಚಕ್ಷೇತ್ರಗಳನ್ನ ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಸ್ಮಾರಕಗಳು ಮಾಡಿದ್ರೆ ಅದು ಮೋದಿಜಿ ಅವರು ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದಲ್ಲೂ ಕೂಡ ಹತ್ತು ಸ್ಥಳಗಳಲ್ಲಿ ಅವರ ಸ್ಮಾರಕಗಳನ್ನು ಇವತ್ತು ಆಗ್ತಾ ಇದೆ ಅದು ಭಾರತೀಯ ಜನತಾ ಪಕ್ಷದ ಕೊಡುಗೆ ಹದಿನಾಲ್ಕು ಸಾವಿರ ಜನರಿಗೆ ಇವತ್ತೇನಾದ್ರೂ ನಾವು ಪೌರ ಕಾರ್ಮಿಕರಿಗೆ ಅವರನ್ನ ಕಾಯಂಗೊಳಿಸಿದ್ರೆ ಅದಕ್ಕೆ ಭಾರತೀಯ ಜನತಾ ಪಕ್ಷ ಕಾರಣ ಹದಿನೈದು ಪರ್ಸೆಂಟ್ ಇದ್ದ ರಿಸರ್ವೇಷನ್ ಹದಿನೇಳು ಪರ್ಸೆಂಟ್ ಏರಿಸಿದ್ರೆ ಎಸ್ ಸಿಗಳದು ಅದಕ್ಕೆ ಭಾರತೀಯ ಜನತಾ ಪಕ್ಷ ಕಾರಣ ಎಸ್ ಟಿಗಳದು ಮೂರು ಪರ್ಸೆಂಟ್ ಇದ್ದದನ್ನ ಏಳು ಪರ್ಸೆಂಟ್ಗೆ ಏರಿಸಿದ್ರೆ ಅದು ನಮ್ಮ ಕೊಡುಗೆ ಈ ರೀತಿ ಭಾರತೀಯ ಜನತಾ ಪಕ್ಷ ಇವತ್ತು ದಲಿತರನ್ನು ಗುರುತಿಸಿ ಕೆಲಸ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದೆ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದಾಗಿಂದ ಅವರಿಗೆ ಅಪಮಾನ ಮಾಡಿ ಚುನಾವಣೆಗಳಲ್ಲಿ ಸೋಲಿಸಿ ಇವತ್ತೊಂದು ದಿವಸ ದೊಡ್ಡ ಅಂಬೇಡ್ಕರ್ ವಾದಿಗಳ ತರ ಕಾಂಗ್ರೆಸ್ನವರು ಮಾತಾಡ್ತಾ ಇದ್ದಾರೆ ದಲಿತ ಬಂಧುಗಳೇ ನೀವು ಅರ್ಥ ಮಾಡ್ಕೊಳ್ಳಿ ಇವತ್ತು ನಿಮ್ಮ ಉದ್ಧಾರ ಆಗಬೇಕು ಅದು ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಸಾಧ್ಯ ಮೋದಿಜಿಯವರಿಂದ ಮಾತ್ರ ಸಾಧ್ಯ ಇವತ್ತಿನ ದಿವಸ ನಿಮಗೆ ಉತ್ತಮವಾದ ಭವಿಷ್ಯಗಳಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಕಾಂಗ್ರೆಸ್ ಸುಡುವ ಮನೆ ನಿಮಗೆ ಅಲ್ಲಿ ಭವಿಷ್ಯ ಇಲ್ಲ ನೀವು ಅಲ್ಲಿ ಹೋಗಬೇಡಿ ಅಂದ್ರೂ ಕೂಡ ಇನ್ನೂ ಅದ್ಯಾರೋ ಮಾತುಗಳು ಕೇಳ್ಕೊಂಡು ಇನ್ನೂ ಕಾಂಗ್ರೆಸ್ಗೆ ಜ್ಯೋತಿ ಬಿದ್ದಿದ್ದೀರಲ್ಲ ಅದ್ಯಾರೋ ಹೇಳ್ತಿದ್ರು ಕುರಿ ಒಂದು ಒಂದು ದಿವಸ ಚುನಾವಣೆ ಬಂತಂತೆ ಚುನಾವಣೆ ಬಂದಾಗ ಪಾಪ ಕುರಿಗಳೆಲ್ಲ ಸುಮ್ಮನೆ ನಿಂತಿದ್ವಂತೆ ತೋಳ ಬಂದು ನಾನು ಚುನಾವಣೆಗೆ ನಿಂತಿದ್ದೀನಿ ಅಂತೇಳಿ ಕ್ಯಾನ್ವಾಸ್ಗೆ ಬಂತಂತೆ ಆದ್ರೆ ಭಯ ಆಯ್ತು ಕುರಿಗಳಿಗೆಲ್ಲ ಏನೋ ತೋಳ ಎಲ್ಲ ಎಲೆಕ್ಷನ್ ಇದೆ ಮುಂದೆ ನಮ್ಮ ಗತಿ ಏನಾಯ್ತು ಆಗುತ್ತೋ ಗೊತ್ತಿಲ್ಲ ಅಂತ ಆದ್ರೆ ತೋಳ ಭಾಷಣ ಮಾಡ್ಲಿಕ್ಕೆ ನಿಂತ್ಕೊಳ್ತಂತೆ ನೋಡಿ ನನ್ನನ್ನು ನಂಬಿ ಇನ್ನು ಮುಂದೆ ಯಾವ ಕುರಿನೂ ನಾನು ತಿನ್ನಲ್ಲ ನಾನು ಯಾವ ಕುರಿನೂ ಸಾಯಿಸೋದಿಲ್ಲ ದಯವಿಟ್ಟು ನನಗೆ ವೋಟ್ ಮಾಡಿ ಅಂತ ನೀವು ತೀರ್ಮಾನ ಮಾಡಿ ತೋಳ ಕುರಿನ ತಿನ್ನದೇ ಬಿಡ್ತದ ಇನ್ನು ತೋಳಕ್ಕಿರೋ ಊಟ ಯಾವುದು ಒಂದನೆ ಕುರಿನೇ ದಲಿತರೆಲ್ಲ ನಾವು ಕುರಿಗಳಾಗಿದ್ದೇವೆ ನಮ್ಮನ್ನು ಅಧಿಕಾರ ಮಾಡ್ತಿರ್ತಕ್ಕಂಥವರೆಲ್ಲ ತೋಳಗಳಾಗಿದ್ದಾವೆ ಈ ತೋಳಗಳನ್ನ ಸಂಹಾರ ಮಾಡಬೇಕು ಆ ತೋಳಗಳನ್ನು ಸೋಲಿಸಬೇಕು ಆಗಲೇ ದಲಿತರ ಉದ್ಧಾರ ಸಾಧ್ಯ ಅಂತಕ್ಕಂಥ ಮಾತನ್ನು ಹೇಳ್ತೀನಿ ಸಮಯದ ಕೊರತೆ ಇರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡದೆ ನನ್ನ ಮಾತುಗಳಿಗೆ ಮುಕ್ತಾಯ ಮಾಡ್ತೀನಿ ಜೈ ಭೀಮ್ ಜೈ ಹಿಂದ್ ಧನ್ಯವಾದಗಳು ಸನ್ಮಾನ್ಯ ಶ್ರೀ ಚಲವಾದಿ ನಾರಾಯಣ ಸ್ವಾಮೀಜಿ ಅವರಿಗೆ ಈಗ ರಾಜ್ಯದ ಕಾರ್ಯದರ್ಶಿಗಳು ದಕ್ಷಿಣ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಅವರು ಹೋರಾಟವನ್ನು ಕುರಿತು ಮಾತಾಡಬೇಕಾಗಿ ವಿನಂತಿಯನ್ನು ಮಾಡ್ತಾನೆ